ಶ್ರದ್ಧಾ ಭಕ್ತಿಯ ಪ್ರತೀಕ ಬಾಯಲ್ಲಿ ನೀರು ತರಿಸುವಂತಹ Tirupathi ಲಾಡು ತಯಾರಿಕೆಯಲ್ಲಿ ಪ್ರಾಣಿಗಳ ಕೊಬ್ಬನ್ನು ಬಳಸಲಾಗ್ತಾ ಇದೆ ಅನ್ನೋದು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಆಧ್ಯಾತ್ಮಿಕ ಚಿಂತಕರಾದಂತಹ ಡಾಕ್ಟರ್ Selvapille Ayyangar ನಮ್ಮ ಜೊತೆಗಿದ್ದಾರೆ. Tirupathi ಲಾಡು ಅಂತ ಹೇಳಿದ್ರೆ ಭಾವನಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ ಸಾಕಷ್ಟು ಎಲ್ಲರೂ ಸಹ ಮೆಚ್ಚುವಂಥದ್ದು ಮತ್ತು ಬಾಯಲ್ಲಿ ನೀರು ತರಿಸುವಂಥದ್ದು. ಅದಕ್ಕೆ ಪ್ರಾಣಿಗಳ ಕೊಬ್ಬನ್ನು ಬಳಕೆ ಮಾಡಲಾಗ್ತಾ ಇದೆ ಅನ್ನೋ ಒಂದು ಚರ್ಚೆ ಆರಂಭವಾಗಿದೆ.
ಇದು ಇವತ್ತು ನಾನು ಆ ನ್ಯೂಸನ್ನು ಗಮನಿಸಿದೆ. ಆಂಧ್ರ ಪ್ರದೇಶದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ Chandrababu Naidu ರವರು ಇದನ್ನು ನೇರವಾಗಿ ಆರೋಪ ಮಾಡ್ತಾ, ಹಿಂದಿನ ಸರ್ಕಾರಗಳು ಇದ್ದ ಸಮಯದಲ್ಲಿ ಪ್ರಾಣಿಜನ್ಯ ಕೊಬ್ಬುಗಳನ್ನು ಅಥವಾ ಪ್ರಾಣಿಗಳ ಶರೀರದಿಂದ ಬಂದ ಕೊಬ್ಬುಗಳಿಂದ ಮಾಡಿದಂತಹ ಕಳಪೆ ಪದಾರ್ಥಗಳಿಂದ ಒಂದು ಲಾಡುನ ತಯಾರಿಸಲಾಗ್ತಾ ಇತ್ತು ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದನ್ನು ಹಿಂದಿನ ಸರ್ಕಾರದ ಸದಸ್ಯರು, ಇವತ್ತಿನ ವಿರೋಧ ಪಕ್ಷದಲ್ಲಿರೋರು ಕೂಡ ಅದನ್ನು ವಿರೋಧ ಮಾಡಿದ್ದಾರೆ. ಇಲ್ಲ, ಆ ಥರ ಇಲ್ಲ ಅನ್ನುವಂತಹ ಚರ್ಚೆಗಳು ಆರಂಭವಾಗಿದೆ. ಆದರೆ ನಾವು ಈ ಚರ್ಚೆಗಳ ಮಧ್ಯದಲ್ಲಿ ಒಂದನ್ನು ಗಮನಿಸ್ಬೋದು ಮತ್ತು Chandrababu Naidu ಅವರು ಹೇಳ್ತಾ ಇರೋದು ಸತ್ಯಕ್ಕೆ ಹತ್ತಿರ ಇದೆ ಅಂತ ನಾವು ಹೇಗೆ ಊಹಿಸ್ಬೋದು ಅಂತಂದರೆ, ನೋಡಿ, ಮೊದಲು ಲಾಡು ಅನ್ನೋದು ಒಂದು ಭಗವತ್ ಪ್ರಸಾದವಾಗಿತ್ತು. ದೇವರಿಗೆ ನಿವೇದನೆ ಮಾಡಿದ್ದನ್ನು ಭಕ್ತರು ತರ್ತಾ ಇದ್ರು, ಅದು ಪ್ರಸಾದವಾಗಿಯೇ ಉಳಿದಿತ್ತು. ಯಾವಾಗ ಜನಸಂಖ್ಯೆ ಜಾಸ್ತಿ ಆಯಿತು, ಒಂದು ದಿನಕ್ಕೆ 80,000 ಜನ ಭೇಟಿ ಮಾಡ್ತಾರೆ. 80,000 ಜನ ಭೇಟಿ ಮಾಡಿದವರು ಸುಮ್ಮನೆ ಬರೋದಿಲ್ಲ, ತಾವು Tirupathi ಗೆ ಹೋದ ನೆನಪಿಗಾಗಿ ಎಲ್ಲರಿಗೂ ಲಾಡುನ ತಂದು ಹಂಚ್ತಾರೆ. ಇವತ್ತು ನನ್ನ ಆತ್ಮೀಯ ಪ್ರೊಫೆಸರ್ ಒಬ್ಬರು ತಂದು ಬೆಳಿಗ್ಗೆನೆ Tirupathi ಲಾಡುನ ಕೊಟ್ಟರು, ಮನೆಯಲ್ಲಿದೆ. ಅಂದರೆ ತಾವು ಹೋಗಿದ್ದರ ಪ್ರತೀಕವಾಗಿ ತಮ್ಮೆಲ್ಲ ಸಂಬಂಧಿಗಳಿಗೆ, ಪರಿಚಯದವರಿಗೆ ಲಾಡುನ ಹಂಚುತ್ತಾರೆ. ಅಂದರೆ ಒಂದು ದಿನಕ್ಕೆ ಮಿನಿಮಮ್ 2-3 ಲಕ್ಷ ಲಾಡುಗಳು ಅಲ್ಲಿ ಖರ್ಚಾಗುತ್ತೆ. ಹಾಗಿದ್ರೆ ವರ್ಷಕ್ಕೆ ಎಷ್ಟು ಸಾವಿರ ಕೋಟಿ ಲಾಡುಗಳು ಖರ್ಚಾಗ್ಬೋದು. ಆವಾಗ ಏನಾಯಿತು ಅಂತ ಕೇಳಿದ್ರೆ, ಇದನ್ನು ಉದ್ಯಮ ಅಂತ ಅಂದ್ಕೊಂಡ್ಬಿಟ್ರು ಅವರು. ಇದು ಕೇವಲ ಪ್ರಸಾದವಲ್ಲ, ಈಗ ಅದೊಂದು ದೊಡ್ಡ ಉದ್ಯಮ. ಅದಕ್ಕಾಗಿ ಏನು ಮಾಡ್ತಾರೆ ಅವರು ಟೆಂಡರ್ನ ಕರೀತಾರೆ. ಲೋಯೆಸ್ಟ್ ಟೆಂಡರ್ ಯಾವ್ರಿಗೆ ಹೋಗಿರ್ತಾರೋ ಅವರಿಗೆ ಇದನ್ನು ಕೊಡ್ತಾರೆ, ತಯಾರಿಸುವಂಥ ಲಾಡು ತಯಾರಿಸೋರಿಗೆ.
ತಯಾರಿಸುವಂಥದ್ದು.
ಆವಾಗ ಏನಾಯಿತು, ಲೋಯೆಸ್ಟ್ ಟೆಂಡರ್ ತಗೊಂಡವನು ನಿಮಗೆ ಅತ್ಯಂತ ಒಳ್ಳೆಯ ತುಪ್ಪವನ್ನು ಹಾಕಿ ಲಾಡು ಮಾಡ್ತಾನ, ಇಲ್ಲ ಆದಾಯವನ್ನು ಮಾಡ್ಕೊಳ್ಳೋದು ಪ್ರಯತ್ನ ಪಡ್ತಾನೆ. ಸೊ ಹೀಗಾಗಿ ಈ ಕ್ವಾಲಿಟಿ ಅಶ್ಯೂರೆನ್ಸು ಮತ್ತು ಇದೇ ತುಪ್ಪವನ್ನು ಬಳಸಬೇಕು ಅನ್ನೋದೆಲ್ಲ ಹೊರಟೋಯ್ತು. ಹಾಗಾಗಿ ಅಲ್ಲಿ ಬೇರೆ ಬೇರೆ ತುಪ್ಪಗಳನ್ನು ಬಳಸ್ತಾ ಇದ್ದರು. ಅದು ಕಳಪೆ ಮತ್ತು ಕಡಿಮೆ ದರ್ಜೆಯದಾಗಿತ್ತು, ಅದು ಪ್ರಾಣಿಜನ್ಯವಾಗಿತ್ತು ಅನ್ನೋದು Chandrababu Naidu ಅವರ ಆಶಯ. ಇದಕ್ಕೆ ಪೂರಕವಾಗಿ ಇನ್ನೂ ಒಂದು ವಿಷಯನ ಹೇಳ್ಬೋದು. ಕಳೆದ ಬಾರಿ ನಿಮ್ಮ ಮಾಧ್ಯಮಗಳಲ್ಲಿ ಚರ್ಚೆ ಆದಂತೆ ನಂದಿನಿಯವರು ತುಪ್ಪವನ್ನು ಸಪ್ಲೈ ಮಾಡ್ತಾಯಿದ್ರು. TTD ಅವರೇನು ಹೇಳಿದ್ರು, ನಿಮ್ಮ ರೇಟು ನಮಗೆ ಸರಿ ಹೋಗೋದಿಲ್ಲ, TTD ಅಂದರೆ ಈ ಲಾಡುವಿನ ಮಾಡುವಂಥವ್ರು. TT ನಿಮ್ಮ ತುಪ್ಪದ ರೇಟ್ ನಮಗೆ ಸರಿ ಹೋಗೋದಿಲ್ಲ, ನಮಗಿದು ಬೇಡ ಅಂತ ಹೇಳಿದ್ರು. ಅದು ಒಂದು ದೊಡ್ಡ ವಿಚಾರವಾಗಿತ್ತು, ಚರ್ಚೆ ಆಗಿತ್ತು. ಅಂದರೆ ಕರ್ನಾಟಕದ ಅತ್ಯಂತ ಶುದ್ಧವಾದ ನಂದಿನಿ ತುಪ್ಪವನ್ನೇ ಇವರು ಬೇಡ ಅನ್ನೋದಾದರೆ ಇನ್ನು ಯಾವ ತುಪ್ಪವನ್ನು ಇವರು ಕಡಿಮೆ ಬೆಲೆಗೆ ಬಳಸ್ತಾರೆ? ಹಾಗಿದ್ರೆ ಅದೇನು? ಸೊ ಎಲ್ಲರಿಗೂ ಗೊತ್ತಿರುವಂಥದ್ದು ಫುಡ್ ಅಡಲ್ಟ್ರೇಷನ್ನು. ಹಾಗಾಗಿ ತುಪ್ಪವೂ ಕೂಡ ಪ್ರಾಣಿಗಳಿಂದ ಬಂದಂತಹ ಏನು ಕಡಿಮೆ ದರ್ಜೆಯ ತುಪ್ಪವನ್ನು ಬಳಸ್ತಾ ಇದ್ದಾರೆ ಅನ್ನೋದು Chandrababu Naidu ಅವರ ಆಕ್ಷೇಪ.